ನಾಗರಾಜ್ ಕುಂದಾಪುರ.
ಕುಂದಾಪುರದಿಂದ. ಎಸ್ ಎಸ್ ಮಾತಾಡಿ ಸರ್.
ಕುಂದಾಪುರ ಸರ್, ನಾನು ಎರಡು ವರ್ಷದಿಂದ ಯೂಸ್ ಮಾಡ್ತಾ ಇದ್ದೇನೆ ಈಗ.
ಎಸ್
ನಂಗೆ ಮತ್ತೆ ಕಣ್ಣಿನ ಪರೆ ಮತ್ತೆ ಕಣ್ಣು ದೃಷ್ಟಿ ನಾನು ಚೆಕ್ ಮಾಡಿದೆ, ಕಣ್ಣು ಕನ್ನಡಕ ಹಾಕ್ಬೇಕಂದ್ರು ಕಣ್ಣಿಗೆ.
ಎಸ್
ಕನ್ನಡಕ ಹಾಕ್ಬೇಕಂದ್ರೆ ನಾವು ಕನ್ನಡಕ ಹಾಕ್ತಿಲ್ಲ, ನೀರೆಲ್ಲ ಯೂಸ್ ಮಾಡ್ತಾ ಇದ್ದೆ. ಮತ್ತೆ ಈ ಬೆಲ್ಟ್ ಮತ್ತೆ ಪುನಃ ಕನ್ನಡಕ ಹಾಕ್ಬೇಕಂದ್ರ ಅವಾಗ ನಮ್ಗೆ ಇದು ಕಣ್ಣು ಅಡ್ಡ ಅಡ್ಡ ಬರುದು ಹೋಗುವಾಗ, ಮತ್ತೆ ಡ್ರೈವಿಂಗ್ ಮಾಡುವಾಗ ಒಂಥರ ಅಡ್ಡ ಬಂದಾಗ ಆಗತ್ತೆ, ಆ ಟೈಪ್ ಎಲ್ಲ ತೊಂದ್ರೆ ಇತ್ತು ನನಗೆ ಕಣ್ಣಿದು ತುಂಬಾ. ಕಡೆಗೆ ಈ ಬೆಲ್ಟ್ ಅನ್ನ ಕೈ ಕಟ್ಟಿದ ಬೆಲ್ಟ್ ಅನ್ನ ನಾನು ಬೆಲ್ಟ್ ಅನ್ನ ಈ ಟೈಪ್ ಕಟ್ ಕಟ್ಕೊಳ್ತಾ ಬರ್ತಾ ಇದ್ದೆ. ಈ ಈ ಟೈಪ್ ಈಗ ಕಟ್ಕೊಳ್ತಾ ಬರ್ತಾ ಇದ್ದೆ. ಈಗ ಈಗ ಒಳ್ಳೆ ನಾವು ಎಲ್ಲಿ ಹೋದಾಗ ಸ್ವಲ್ಪ ನಿದ್ದೆ ಮಧ್ಯಾಹ್ನ ಒಂಚೂರು ನಿದ್ದೆ ಬಂದಾಗ ಈ ಟೈಪ್ ಮಾಡಿ ಕಟ್ಕೊಳ್ತಿದ್ದೆ. ಕಣ್ಣಿದು ಇದು ಪರೆ ಇದೆಲ್ಲ ಹೋಗಿದೆ, ಈಗ ಸ್ವಲ್ಪ ಕಮ್ಮಿ ಆಗಿದೆ. ಇದಕ್ಕೆ ಈ ಬೆಲ್ಟ್ ಅನ್ನೇ ನಾನು ಸ್ವಲ್ಪ ಹೀಗೆ ಕಟ್ಕೊಳ್ತಿದ್ದೆ, ಅಲ್ಲಿ ನಿದ್ದೆ ಬರ್ತಿತ್ತು. ಮತ್ತೆ ಕಣ್ಣಿನಲ್ಲಿ ಇದು ಒಂಥರ ಬೆಗರ್ ಬಂದು ಒಂಥರ ರಕ್ತ ಚಲಾವಣೆ ಆಗ್ತಿತ್ತು, ನಿದ್ರೆ ಅಲ್ಲೇ ರಿಲ್ಯಾಕ್ಸ್ ಆಗ್ತಿತ್ತು. ಅದ್ಭುತ ಇದರಲ್ಲಿ ಇದು ಬೆಲ್ಟ್. ಈ ಕೈ ಕಟ್ಟಿದ ಬೆಲ್ಟ್ ಅನ್ನೇ ನಾವು ಸ್ವಲ್ಪ ಈ ಕನ್ನಡಕ ಯೂಸ್ ಮಾಡ್ತಲ್ಲ ಹಾಗೆ ಆ ಟೈಪ್ ಮಾಡಿ ಯೂಸ್ ಮಾಡ್ತಾ ಇದ್ದೆ. ತುಂಬಾ ಒಳ್ಳೆ ಬಂದಿದೆ. ಮತ್ತೆ ನಾವು ಇನ್ನು ಇನ್ನು ಎಲ್ಲರಿಗೂ ಇನ್ನೂ ಜಾಸ್ತಿ ಜಾಸ್ತಿ ಕೊಡ್ಬೇಕು ಜನರಿಗೆ. ಇದು ನಾ ಇನ್ನು ಮಾಡ್ತಾ ಇದ್ದೇನೆ. ಆ ನಾನು ಒಂದು ಥೆರಪಿ ಥೆರಪಿ ಎಲ್ಲ ಮಾಡ್ತಾ ಇದ್ದೆ. ಇದರಲ್ಲಿ ಈಗ ಮ್ಯಾಗ್ನೆಟ್ ಥೆರಪಿಯನ್ನ ಎಲ್ಲರಿಗೂ ಹೇಳಿ ನಂಗೂ ಒಳ್ಳೆ ಉಪಯೋಗ ಆಗಿದೆ. ಇನ್ನು ಎಲ್ಲರೂ ಹೆಚ್ಚಿ ಹೆಚ್ಚಿನ ಜನರು ಇದನ್ನ ಉಪಯೋಗ ಆಗ್ಬೇಕು. ಹಳ್ಳಿ ಹಳ್ಳಿಗೂ ನಮ್ಮ ಈ ಬಯೋಟೋರಿಯಂ ಡಾಕ್ಟರ್ ಸಂಜೀವಿನಿ ಅಂತ ಒಂದು ಇದು ಇದು ನೀರು ಮತ್ತೆ ಇದು ಸಿಂಪಲ್ ಸಿಂಪಲ್ ಆಗಿ ಯೂಸ್ ಮಾಡುವುದು ನಮ್ಗೆ ತುಂಬಾ ಒಳ್ಳೇದಾಯ್ತು. ನಾನು ಕನ್ನಡಕ ಹಾಕ್ಬೇಕಂತ ನಂಗೆ ಬೇಜಾರಾಗಿತ್ತು. ಕನ್ನಡಕ ಏನೋ ಇನ್ನು ಕನ್ನಡಕ ಬರುತ್ತೆ, ಅವ್ರ ಹತ್ರ ಕೇಳ್ತಾ ಇದ್ದೆ ನಾ, ಕನ್ನಡಕ ಬಿಟ್ಟು ಬೇರೆ ಏನಾದ್ರು ಇದೆಯಾ ಅಂತ. ಇಲ್ಲ, ಕನ್ನಡಕನೇ ಹಾಕ್ಬೇಕು ನೀವು ಅಂತ ಹೇಳಿದ್ರು. ಕಣ್ಣು ಪರೆ ಬಂದು ಕಡೆಗೆ ನಾ ಈ ಬೆಲ್ಟ್ ಅನ್ನ ಯೂಸ್ ಮಾಡ್ದೆ ಆರಾಮಾಗಿ ಕನ್ನಡಕ ಹಾಕ್ದಾಗ ಇದನ್ನ ತುಂಬಾ ರಿಲ್ಯಾಕ್ಸ್ ಆಯ್ತು. ಈಗ ದೃಷ್ಟಿ ಅಡ್ಡ ಬರುದು ಎಲ್ಲ ಕಣ್ಣು ಕ್ಲೀನ್ ಆಗ್ತಾ ಇದೆ, ಕ್ಲೀನ್ ಆಗಿದೆ. ಅದ್ಭುತ. ಈಗ ನಮ್ ಡಾಕ್ಟರ್ ಸಾಗರ್ ಜೋಶಿ ಅವರು ಇದೊಂದು ಅದ್ಭುತ ನಮ್ಗೆ ಇದು ಕೊಟ್ಟಿದ್ರು. ಇದನ್ನ ನಾವು ತುಂಬಾ ಸಿಂಪಲ್ ಆಗಿ ಯೂಸ್ ಮಾಡ್ತಾ ಇದ್ದು ತುಂಬಾ ಖುಷಿ ಆಗುತ್ತೆ. ಎಲ್ಲರಿಗೂ ಹೇಳ್ತಾ ಇದ್ದೀನಿ. ಧನ್ಯವಾದ sir.
yes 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 thank you thank you Nagaraj.
Doctor Sagar Joshi ನಮ್ಮೆಲ್ಲ.